ನಮ್ಮ ಹೆಬ್ಬಣಿ ಪಂಚಾಯಿತಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಮಹತ್ವಾಕಾಂಕ್ಷೆಯ ವಿಕಸಿತ ಭಾರತದ ರಥಯಾತ್ರೆ ಮೋದಿ ಗ್ಯಾರಂಟಿ ವಾಹನ ಏನು ನಮ್ಮ ಹೆಬ್ಬಣಿ ಪಂಚಾಯತಿಗೆ ಬಂತು. ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಜನರಿಗೆ ತಲುಪಿಸುವಂತ ನಿಟ್ಟಿನಲ್ಲಿ ಅಧಿಕಾರಿಗಳು ಮತ್ತೆ ನಾವು ಜನಪ್ರತಿನಿಧಿಗಳು ಮತ್ತೆ ಮುಖಂಡರ ಪಾತ್ರ ಏನು ಅಂತ ತಿಳಿಸ್ಕೊಡೋದ್ರ ಮುಖಾಂತರ, ಜನರಿಗೆ ಅರಿವು ಮೂಡಿಸೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಯಾವ ರೀತಿ ಸ್ವಾವಲಂಬಿ ಜೀವನ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತೇನು ಹೆಬ್ಬಣಿ ಪಂಚಾಯತಿಯಲ್ಲಿ ಕಾರ್ಯಕ್ರಮ ನಂಬ್ಕೊಂಡಿದ್ರೆ, ಇದರಲ್ಲಿ ಯಶಸ್ವಿಯಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಏನು ಆನ್ಲೈನ್ ಅಲ್ಲಿ ಬಂದು ನಮ್ಮಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ರೈತರ ಯಾವ ರೀತಿ ಜನರ ಸಾಮಾನ್ಯ ಪ್ರಜೆಗಳ ಕಷ್ಟ ಏನು, ಯಾವ ರೀತಿ ಯಾವ್ಯಾವ ಸ್ಕೀಮ್ ಇದೆ ಅನ್ನೋದ್ರ ಬಗ್ಗೆ ಹಲವಾರು ವಿಷಯಗಳನ್ನ ತಿಳಿಸ್ಕೊಟ್ಟಂತ ನರೇಂದ್ರ ಮೋದಿಜಿಯವರಿಗೆ, ದೇಶದಲ್ಲಿ ಜನರ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ವಿಶ್ವನಾಯಕರಾದಂಥ ನರೇಂದ್ರ ಮೋದಿ ಅವರು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ಪರವಾಗಿ, ನಾಡಿನ ಜನತೆ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಳೆದ ಐದು ತಿಂಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಬಂದಂತ ಸರ್ಕಾರ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ನಮ್ಮಲ್ಲಿ ಜಿಲ್ಲೆಯಲ್ಲಿ ಯಾವ ರೀತಿ ಜಿಲ್ಲಾಧಿಕಾರಿಗಳ ಒಟ್ಟುಗೂಡಿ forest D F O, R F ಒಗಳು ಇವರೆಲ್ಲ ಸೇರಿ ರೈತರನ್ನ ಒಕ್ಲೆಬ್ಸಂತ ಕೆಲಸಗಳನ್ನ ಏಡಿ ಏನು ಈ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಇದನ್ನ ನಾವು ಮೊದಲಿಂದನೂ ಖಂಡಿಸ್ಕೊಂಡ್ ಬಂದಿದ್ರಿ, ಮುಂದೆನೂ ಖಂಡಿಸ್ತೀರಿ. ಈಗಾಗಲೇ ಸುಮಾರು ಮೂವತ್ತಾರು ಸಾವಿರ ಎಕರೆ ಈಗಾಗಲೇ ಗುರುತಿಸಿದಿರಿ, ಎಲ್ಲ ತೆರವುಗೊಳಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಡಿ ಎಫ್ ಒ ಏನು ಹೇಳ್ತಾ ಇದ್ದಾರೆ. ನಾನು ಸಿದ್ದರಾಮಯ್ಯನವ್ರು ಕೇಳಕ್ ಇಷ್ಟಪಡ್ತೀನಿ, ಸಿದ್ದರಾಮಯ್ಯನವರೇ, ನೀವು ರೈತರ ಪರನ ರೈತರು ವಿರೋಧನ ಅಂತ ಹೇಳ್ಬಿಟ್ಟು ಹೇಳಿ ಈಗ ಜನಕ್ಕೆ ನೀವು ಇಪ್ಪತ್ತೇಳನೇ ತಾರೀಕು ಕೋಲಾರಕ್ಕೆ ಬರ್ತಾ ಇದ್ದೀರಿ. ಕೋಲಾರಕ್ಕೆ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಜನರಿಗೆ ನೀವು ಉತ್ತರ ಕೊಡ್ಬೇಕು. ನೂರಾರು ವರ್ಷಗಳಿಂದ ರೆವಿನ್ಯೂ ದಾಖಲಾತಿಗಳನ್ನ ಇಟ್ಕೊಂಡಿರ್ತಕ್ಕಂಥ ರೈತರನ್ನ ಒಕ್ಲೆಬ್ಸಂತ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಸಿದ್ದರಾಮಯ್ಯನವ್ರಿಗೆ ನಿಮ್ಗೆ ನಾಚಿಕೆ ಆಗ್ಬೇಕು. ರೈತರ ಮೇಲೆ ನೀವು ಅದ್ ಕೊಡ್ತೀರಿ ಇದ್ ಕೊಡ್ತೀರಿ ಅಂತ ಗ್ಯಾರಂಟಿಗಳ ಆಧಾರದ ಮೇಲೆ ಬಂದು ಇವತ್ತು ದೇಶನ ವಿಭಜನೆ ಮಾಡುವಂತ ಕೆಲಸಗಳನ್ನ, ರಾಜ್ಯನ ವಿಭಜನೆ ಮಾಡುವಂತ ಕೆಲಸಗಳನ್ನ, ಮತ್ತೆ ಜಾತಿ ಜಾತಿಗಳ ಬಗ್ಗೆ ವಿಷ ಬೀಜ ಬಿತ್ತಂತ ಕೆಲಸಗಳನ್ನ ಇವತ್ತೇನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದೀರಿ. ಮೊನ್ನೆ ನೀವು ಒಂದ್ಸಲಿ ಹೇಳಿದ್ರಿ ಯಾವ್ದೋ ವೇದಿಕೆಯಲ್ಲಿ, ಈ ದೇಶದಲ್ಲಿ ಮುಸಲ್ಮಾನರಿಗೂ ಭಾಗ ಕೊಡ್ಬೇಕು, ನಾನು ಕರ್ನಾಟಕ ರಾಜ್ಯದಲ್ಲಿ ಹತ್ತು ಸಾವಿರ ಕೋಟಿ ನಾನು ಕೊಡ್ತೀನಿ ಅಂತ ಹೇಳಿದ್ರಿ. ನೀವು ಮುಖ್ಯಮಂತ್ರಿಗಳು, ನೀವು ಬರೀ ಮುಸಲ್ಮಾನ್ ಒಂದು ಕಮ್ಯುನಿಟಿಗ ಮುಖ್ಯಮಂತ್ರಿ, ಇಲ್ಲಾಂದ್ರೆ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಜನಕ್ಕೂ ನೀವು ಮುಖ್ಯಮಂತ್ರಿಗಳ ಅನ್ನೋದು ನನಗೆ ಡೌಟ್ ಬಂದ್ಬಿಡ್ತು. ನಾವು ಮುಸಲ್ಮಾನ್ ವಿರೋಧಿಗಳಲ್ಲ, ಮುಸಲ್ಮಾನರಿಗೂ ಏನೇನು ಯೋಜನೆಗಳನ್ನ ಕೊಡಬೇಕು ಅದು ಹಣ ಕೊಡಂತವದಲ್ಲ, ಅವ್ರಿಗೆ ಕೆಲಸ ಕೊಡಿ, ಕೈ ತುಂಬ ಕೆಲಸ ಕೊಡಿ, ಯೋಜನೆಗಳನ್ನು ಕೊಡಿ. ಯೋಜನೆಗಳನ್ನು ಕೊಟ್ಟು ಅವ್ರ ಉತ್ತಮವಾದಂತಹ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಅನುಕೂಲ ಮಾಡಿಕೊಡಿ. ಬನ್ನಿ, ನಾವು ಹತ್ತು ಸಾವಿರ ಕೋಟಿ ಕೊಡ್ತೀರಿ ಅಂತ ಹೇಳಿದ್ರಲ್ಲ, ಒಂದು ಐನೂರು ಕೋಟಿ ಕೊಟ್ಟು ನಮ್ಮ ಕೋಲಾರಲ್ಲಿ ಕೈಗಾರಿಕಾ ಪ್ರದೇಶಗಳನ್ನ, ಮಾಡಿ ನಮ್ಮ ಯುವಕರಿಗೆ ಕೆಲಸ ಕೊಡಂತ ಕೆಲಸ ಮಾಡಿ, ರೈತರಿಗೆ ಕೆಲಸ ಕೊಡಂತ ಕೆಲಸ ಮಾಡಿ, ಮಹಿಳೆಯರಿಗೆ ಕೆಲಸ ಕೊಡಂತ ಕೆಲಸ ಮಾಡಿ. ಅದು ಬಿಟ್ಟು ಒಂದು ಜಾತಿನ ಮೆಚ್ಚೋದಕ್ಕೋಸ್ಕರ ನೀವೇನೇನ್ ಮಾಡ್ತಾ ಇದ್ದೀರಿ? ನಮ್ಮದ ರಾಜ್ಯದ ಹಣವನ್ನ ತಗೊಂಡೋಗಿ ಹತ್ತು ಸಾವಿರ ಕೋಟಿ ಕೊಟ್ಬಿಟ್ರೆ ನಾವೇನು ಕಳ್ಳೆಪುರಿ ತಿಂತಾ ಇರ್ತೀರಾ ಸಿದ್ದರಾಮಯ್ಯನವರೇ? ಇದೆಲ್ಲ ಜಾಸ್ತಿ ದಿನ ನಡೆಯಲ್ಲ. ಈ ದೇಶದಲ್ಲಿ ಪ್ರತಿಯೊಂದು ಕಮ್ಯುನಿಟಿನೂ ಇದೆ. ಬರೀ ನೀವು ಮುಸ್ಲ್ಮಾನ್ ಸಮುದಾಯದವ್ರಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀರ ಅನ್ನೋದಾದ್ರೆ ಈ ದೇಶದಲ್ಲಿ ಒ ಬಿ ಸಿಯಲ್ಲೇ ನೂರ ತೊಂಬತ್ತೊಂಬತ್ತು ಕಮ್ಯುನಿಟಿ ಇದೆ. ಎಲ್ಲಾ ಕಮ್ಯುನಿಟಿಗೂ ಏನು ನೀವು ಹಂಗಾರೆ ಹತ್ತತ್ತು ಸಾವಿರ ಕೊಡ್ತೀರಾ ನೀವು? ಹೇಳ್ಬೇಕು. ಕೋಲಾರಕ್ಕೆ ಬಂದಂತ ಸಂದರ್ಭದಲ್ಲಿ ನೀವು ಜನರಿಗೆ ಉತ್ತರ ಕೊಡ್ಬೇಕು. ಇವತ್ತು ಈ ದೇಶದ ಅನ್ನದಾತರಾದಂತ ರೈತರ ಒಕ್ಕಲೆಬ್ಸಂತ ಕೆಲಸ ಮಾಡಿದಿರಿ. ಅವ್ರಿಗೆ ಆರ್ ಟಿ ಸಿ ಕೊಟ್ಟಿದ್ಯಾರು, ಸಾಗುವಳಿ ಪತ್ರ ಕೊಟ್ಟಿದ್ಯಾರು, ಅವ್ರಿಗೆ ರೆವಿನ್ಯೂ ದಾಖಲಾತಿಗಳನ್ನ ಕೊಟ್ಟಿದ್ಯಾರು? ನೀವು ಅರೆಸ್ಟ್ ಮಾಡೋದಾದ್ರೆ, ತೊಂದರೆ ಕೊಡೋದಾದ್ರೆ ರೆವಿನ್ಯೂ ಅಧಿಕಾರಿಗಳು ಡಿ ಸಿ ಇಂದ ಹಿಡಿದು ಎ ಸಿ ಇಂದ ಹಿಡಿದು ತಹಸೀಲ್ದಾರ್ ಇಂದ ಹಿಡಿದು ಯಾರ್ಯಾರು ದರ್ಖಾಸ್ತ್ ಕಮಿಟಿ ಮೆಂಬರ್ಗಳಿದ್ರು, ಯಾರ್ಯಾರು ಎಂ ಎಲ್ ಎಗಳಿದ್ರು, ಅವತ್ತು ಚೇರ್ಮನ್ ಆಗಿದ್ರು, ಯಾರ್ಯಾರು ಫಾರೆಸ್ಟ್ ಅಧಿಕಾರಿಗಳಿದ್ರು, ಅವ್ರಿಗೆ ಎನ್ ಒ ಸಿ ಕೊಟ್ರು, ಅವ್ರನ್ನೆಲ್ಲ ಮೊದಲು ಅರೆಸ್ಟ್ ಮಾಡ್ಬೇಕು ನೀವು. ಇವತ್ತು ಯಾ ನಮ್ಮ ದೇಶದ ರೈತರು ಯಾರು ಕಳ್ತನ ಮಾಡಕ್ ಹೋಗಿಲ್ಲ, ಯಾರು ಉಗ್ರಗಾಮಿಗಳಲ್ಲ, ಯಾರು ಆತಂಕವಾದಿಗಳಲ್ಲ. ಕಷ್ಟಪಟ್ಟು ಜೀವನ ಮಾಡ್ತಾ ಇರ್ತಕ್ಕಂಥ ರೈತರು ಬೆಳ್ಕೊಂಡಿರ್ತಕ್ಕಂಥ ಏನು ಬೆಳೆಗಳನ್ನ ನಾಶ ಮಾಡೋಂಥದ್ದು, ಅವ್ರು ಹಾಕಿರ್ತಕ್ಕಂಥ ಮಾವಿನ ಗಿಡ, ಬೇರೆ ಬೇರೆ ಗಿಡ, ತೆಂಗಿನ ಗಿಡ, ಇದನ್ನೆಲ್ಲ ಅರವತ್ತು ಎಪ್ಪತ್ತು ವರ್ಷಗಳಿಂದ ಕಷ್ಟಪಟ್ಟು ಒಂದೊಂದು ಮಿಂದ್ಗೆನು ನೀರ್ ಹಾಕಿ ಮಕ್ಕಳ ತರ ಸಾಕಿರ್ತಕ್ಕಂಥ ಇವತ್ತೇನು ಬೆಳೆಗಳನ್ನ ನೀವು ಏಕಾಏಕಿ ಬಂದು ಜೆ ಸಿ ಬಿಗಳು ತಗೊಂಬಂದು ನೀವು ಡಮಲೇಷನ್ ಮಾಡ್ತಾ ಇದ್ರಿ. ನಿಜಕ್ಕೂ ನೀವು ರೈತ ವಿರೋಧಿ ಸಿದ್ದರಾಮಯ್ಯನವರು, ರೈತ ವಿರೋಧಿ ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಒಂದು ಜಾತಿ ಒಂದು ಜನನ ನೀವು ಮೆಚ್ಚೋದ್ ಬದಲು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ಜಾತಿ ಜನನ ಪ್ರತಿಯೊಬ್ಬರಿಗೂ ಯುವಕರ ಕೈಗೆ ಕೆಲಸ, ಯುವಕ ಹೆಣ್ಮಕ್ಳ ಕೈಗೆ ಕೆಲಸ, ಪ್ರತಿಯೊಂದು ಕಮ್ಯುನಿಟಿಗೂ ಕೆಲಸ ಕೊಡೋದ್ರ ಮುಖಾಂತರ ಇವತ್ತೇನು ರೈತರು ಸಾಲ ಮನ್ನಾ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಿ. ಫಸ್ಟ್ ಮನ್ನಾ ಮಾಡಿ. ಸಾಲ ಕಟ್ಟಕ್ ಅವ್ರ ಹತ್ರ ದುಡ್ಡಿದ್ದೀರ, ನಿಮ್ಮ ಹತ್ರ ಸಾಲ ಏನ್ ಕಿಸ್ಕೊಂತ ಇದ್ರು? ಚುನಾವಣೆಗೆ ಮೊದಲು ನೀವೇನ್ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರಿ, ಕಟ್ಟಿದಾದ್ಮೇಲೆ ಮಾಡ್ತೀನಿ ಅಂತ ನೀವೇನ್ ಹೇಳಿರಿಲ್ಲ. ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರೆ ಹಣ ಕಟ್ಟಿದ್ರೆ ಮಾತ್ರ ಸಾಲ ಮನ್ನಾ ಮಾಡಿದ್ರೆ. ನನ್ಗೆ ಗೊತ್ತಾಗ್ತಾ ಇದೆ, ನೀವ್ ಹೇಳ್ತಾ ಇರೋದು ನೋಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಬಕ್ಕಸ ಖಾಲಿ ಆಗಿದೆ. ಖಾಲಿ ಕೈಯಲ್ಲಿ ನೀವು ನಿಮ್ಮ ಪಕ್ಷದಲ್ಲಿರ್ತಕ್ಕಂಥ ಶಾಸಕರುಗಳಿಗೂ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ಎಂ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ಕೋಟಿ ಹಣ ಕೊಡೋದಕ್ಕೂ ನಿಮ್ಮ ಹತ್ರ ಹಣ ಇಲ್ಲ. ಕೇಂದ್ರ ಸರ್ಕಾರದಿಂದ ನಾವು ತಂದಿರ್ತಕ್ಕಂಥ ಹಣ ಏನಿತ್ತು, ಜಲ್ ಜೀವನ್ ಮಿಷನ್ದು, ಸ್ವಚ್ಛ ಭಾರತದ್ದು, ನಗರೋತ್ಥಾನದು, ಹದಿನಾಲ್ಕನೇ ಹಣಕಾಸು, ಹದಿನೈದನೇ ಹಣಕಾಸು ಹಣ ಏನಿತ್ತು, ಇದನ್ನೆಲ್ಲ ನೀವು ಬಂದು ನಾನ್ ತಂದಿರೋದಂತ ಹೇಳ್ಬಿಟ್ಟು ಗುದ್ಲಿ ಪೂಜೆ ಮಾಡಕ್ಕೆ ಮತ್ತೆ ಟೇಪ್ ಕಟ್ ಮಾಡಕ್ಕೆ ಜೋಪಲ್ಲಿ ಕತ್ರಿ ಇಟ್ಕೊಂಡು ಬರ್ತೀರಲ್ಲ ನೀವು, ನಾಚಿಕೆ ಆಗ್ಬೇಕು ಕಾಂಗ್ರೆಸ್ ಸರ್ಕಾರಕ್ಕೆ. ಅದಕ್ಕೋಸ್ಕರ ನಮ್ಮ ಕೋಲಾರ ಜಿಲ್ಲೆನ ಮೊದಲಿಂದನೂ ಕಾಂಗ್ರೆಸ್ ಸರ್ಕಾರ ಈ ಅರವತ್ತು ವರ್ಷಗಳು ನೀವು ಆಡಳಿತ ಮಾಡಿದಿರಿ. ನಮ್ಮ ಕೋಲಾರ ಜಿಲ್ಲೆ ನೆಗ್ಲೆಕ್ಟ್ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ನೂರ ಎಪ್ಪತ್ತಾರು ಕಿಲೋಮೀಟರ್ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ರಸ್ತೆಗಳನ್ನ ಮಾಡಿದಿರಿ. ಸುಮಾರು ಆರು ಸಾವಿರ ಕೋಟಿ ಚೆನ್ನೈ ಎಕ್ಸ್ಪ್ರೆಸ್ ಕಾರ್ಡರ್ ಕೊಟ್ಟಿದ್ದೀರಿ. ನಾವು ನಂಗ್ಲಿಯಿಂದ ಏನು ರಾಮಚಂದ್ರ ಬಾರ್ಡರ್ ಇದೆ ಮುನ್ನೂರ ಎಂಬತ್ತಾರು ಕೋಟಿ ಹಣ ಕೊಟ್ಟಿದ್ರಿ. ಶ್ರೀನಿವಾಸಪುರಕ್ಕೆ ಇನ್ನೂರ ಐದು ಕೋಟಿ ಬೈಪಾಸ್ ರೋಡ್ ಕಾಸು ಕೊಟ್ಟಿದ್ದೀರಿ. ಇವತ್ತು ಪಂಚಾಯತ್ಗಳಲ್ಲಿ ಏನು ಆಯುಷ್ಮಾನ್ ಭಾರತ್ ಇರ್ಬೋದು, ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು, ಫಸಲ್ ಬಿಮಾ ಯೋಜನೆ ಇರ್ಬೋದು, ಜಲ್ ಜೀವನ್ ಮಿಷನ್ ಯೋಜನೆ ಇರ್ಬೋದು, ಸ್ವಚ್ಛ ಭಾರತ್ ಅಲ್ಲಿ ಟಾಯ್ಲೆಟ್ ಕೊಟ್ಟಿರ್ತಕ್ಕಂಥ ಇರ್ಬೋದು, ಗಾಡಿ ಕೊಟ್ಟಿರ್ತಕ್ಕಂಥ ಇರ್ಬೋದು, ಸ್ವಚ್ಛ ಸಂಕೀರ್ಣ ಇರ್ಬೋದು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ನಮ್ಮ ಹೆಂಡ್ ಹೆಣ್ಮಕ್ಳು ಬಾಳೆಂತಿರಿಗೆ ಏನಿದ್ದಾರೆ ಪೋಷಣ್ ಅಭಿಯಾನದಲ್ಲಿ ಹಾಲು, ಮೊಟ್ಟೆ ಮತ್ತೆ ಕಾಳು ಕೊಡ್ತಾ ಇರ್ತಕ್ಕಂಥದ್ದು, ಮಾತ್ರೆ ಕೊಡ್ತಾ ಇರ್ತಕ್ಕಂಥದ್ದು, ವ್ಯಾಕ್ಸಿನ್ ಹಾಕಿರ್ತಕ್ಕಂಥದ್ದು, ಪ್ರತಿಯೊಂದು ಕೆಲಸಗಳನ್ನು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಮಾಡಿರೋದು. ಕಾಂಗ್ರೆಸ್ ಸರ್ಕಾರದಲ್ಲಿ ಕಳೆದ ಐದಾರು ತಿಂಗಳಿಂದ ನೀವೇನೇನ್ ತಂದಿದ್ದೀರಿ ನಮ್ಮ ಕೋಲಾರ ಜಿಲ್ಲೆಗೆ ಅಂತ ಹೇಳಿ ಈ ಇಪ್ಪತ್ತೇಳನೇ ತಾರೀಕು ನೋಡಿಸ್ಬೇಕು. ನೋಡಿಸಿ ಈ ರಾಜ್ಯದ ಜನತೆಗೆ ಕ್ಷಮೆಯಾಚನೆ ಮಾಡ್ಬೇಕು. ನೀವು ಒಂದು ಕಮ್ಯುನಿಟಿಗೆ ನೀವು ಹತ್ತು ಸಾವಿರ ಕೊಡ್ತೀರಿ, ನಾವು ಯಾವುದೇ ಕಮ್ಯುನಿಟಿ ವಿರುದ್ಧ ಇಲ್ಲ. ಆದ್ರೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಯುವಕರಿಗೆ ನೀವು ಕೆಲಸ ಕೊಡದೆ ಈ ತರ ಕಮ್ಯುನಿಟಿನ ವೋಟ್ ಪಾಲಿಟಿಕ್ಸ್ಗೋಸ್ಕರ ನೀವೇನ್ ಕೆಲಸ ಮಾಡ್ತಾ ಇದ್ರಿ, ಘೋಷಣೆ ಮಾಡ್ತಾ ಇದ್ರಿ, ಇದು ನಿಜಕ್ಕೂ ಖಂಡನೀಯ. ಈ ರೈತರನ್ನ ಒಕ್ಕಲೆಬ್ಸಂತ ಕೆಲಸಗಳನ್ನ ನೀವೇನಾದ್ರೂ ಮಾಡಿದ್ರೆ ನಾವು ನಮ್ಮ ರೈತರು ಎಲ್ಲ ಸೇರಿ ಆಮರಣ ಅಂತ ಉಪವಾಸ ಸತ್ಯಾಗ್ರಹವನ್ನ ನಾವು ಮಾಡ್ತೀರಿ ಕೋಲಾರಲ್ಲಿ. ಯಾವುದೇ ಕಾರಣಕ್ಕೂ ರೈತರನ್ನ ಒಕ್ಕಲೆಬ್ಸೋದಕ್ಕೆ ನಾವು ಬಿಡಲ್ಲ. ಅದಕ್ಕೆ ನಾವು ಅಂತ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ. ನಾವು ಜೀವ ಇರೋವರೆಗೂ ರೈತರ ಪರವಾಗಿ ನಿಂತ್ಕೊಂತೀರಿ ಅಂತೇಳಿ ಈ ಮೂಲಕ ನಿಮ್ಗೆ ಎಚ್ಚರಿಕೆಯನ್ನು ಹೇಳ್ತಾ ಇದ್ದೀನಿ.